ಫೆಬ್ರವರಿ 7ರಂದು ಬಿಡುಗಡೆಯಾದ ಅನ್ಲಾಕ್ ರಾಘವ ಚಲನಚಿತ್ರ ರಾಜ್ಯಾದ್ಯಂತ ಯಶಸ್ವಿಯಾಗಿ ಪ್ರದರ್ಶನ ಕಂಡಿದೆ ಎಂದು ಚಿತ್ರದ ನಟ ಮಿಲಿಂದ್ ಗೌತಮ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಫೆಬ್ರವರಿ 7ರಂದು ರಾಜ್ಯಾದ್ಯಂತ ಬಿಡುಗಡೆಯಾದ ಅನ್ಲಾಕ್ ರಾಘವ ಚಿತ್ರ ರಿಲೀಸ್ ಆದ ದಿನದಿಂದಲೂ ಶಿವಮೊಗ್ಗ, ತೀರ್ಥಹಳ್ಳಿ, ತುಮಕೂರು, ತಿಪಟೂರು, ಹುಬ್ಬಳ್ಳಿ, ದಾವಣಗೆರೆ, kalaburgi ಸೇರಿದಂತೆ ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನ ಕಾಣುತ್ತಿದೆ. 3 ದಿನಗಳಲ್ಲಿಯೇ ಮೈಸೂರು, ಬೆಂಗಳೂರಿನ ಮಲ್ಟಿಪ್ಲೆಕ್ಸ್ಗಳಲ್ಲಿಯೂ ಭರ್ಜರಿ ರೆಸ್ಪಾನ್ಸ್ ಪಡೆದುಕೊಂಡಿದೆ ಎಂದರು. ಇನ್ನು ಈ ಚಿತ್ರದಲ್ಲಿ ಚಿತ್ರದ ನಾಯಕಿಯಾಗಿ ಲವ್ ಮ್ಯಾಕ್ಟೆಲ್ ಖ್ಯಾತಿಯ ರಿಚಲ್ ಡೇವಿಡ್ ನಟಿಸಿದ್ದಾರೆ. ಇನ್ನು ಪ್ರಮುಖ ಪಾತ್ರಗಳಲ್ಲಿ ಸಾಧು ಕೋಕಿಲ, ಶೋಭರಾಜ್, ಅವಿನಾಶ್, ರಮೇಶ್ ಭಟ್, ವೀಣಾ ಸುಂದರ್, ಧರ್ಮಣ್ಣ ಕಡೂರು, ಸಾಯಿ ಕುಡ್ಲೆ, ಭೂಮಿ ಶೆಟ್ಟಿ ಸೇರಿದಂತೆ ಮೊದಲಾದವರು ಅಭಿನಯಿಸಿದ್ದಾರೆ ಎಂದರು.
kalaburgi ಮಂದಿಗೆ ನಮಸ್ಕಾರ, ಉತ್ತರ ಕರ್ನಾಟಕ ಮಂದಿಗೆ ನಮಸ್ಕಾರ. ಇದು ಶರಣರ ನಾಡು, ಸೂಫಿ ಸಂತರ ನಾಡು, ಹಾಗೆ ಬುದ್ಧರ ನಾಡು ಅಂತ ಹೇಳ್ತಾರೆ. ಇಂಥ ಒಂದು ಪವಿತ್ರ ನಾಡಿಗೆ ನಾನು ಬಂದು ನನಗೊಂದು ಅವಕಾಶ ಸಿಕ್ಕಿದೆ, ಅದಕ್ಕೆ ತುಂಬ ಸಂತೋಷ ಆಗ್ತಿದೆ. ಇದು ನನ್ನ ಮೊದಲನೇ ಸಿನಿಮಾ ಅನ್ಲಾಕ್ ರಾಘವ ಅಂತ. ಏನಂದರೆ ಶಿವಮೊಗ್ಗದಲ್ಲಿರ್ಬೋದು, ಮೈಸೂರಲ್ಲಿರ್ಬೋದು, ಅಥವಾ ಬೇರೆ ಬೇರೆ ಸ್ಥಳಕ್ಕೆ ಎಲ್ಲ ಕಡೆನೂ ಹೋದ್ವಿ. ಬಟ್ ಎಲ್ಲ ಕಡೆ ಒಂದೇ ಮಾತು ಹೇಳೋದು, ಸರ್ ಉತ್ತರ ಕರ್ನಾಟಕ ಅಲ್ಲಿನ ಜನ, ಅಲ್ಲಿನ ಒಂದು ಪ್ರೀತಿ ಇದೆ ಅಲ್ವಾ, ಅಲ್ಲಿನ ಜನರು ಮನಸ್ಸಲ್ಲಿ ನಾವು ಕೂತ್ಕೊಂಡ್ರೆ ಅಲ್ಲಿ ಅವ್ರು ಕೊಡೋಷ್ಟು ಪ್ರೋತ್ಸಾಹ ನಮಗೆಲ್ಲೂ ಸಿಗಲ್ಲ ಅಂತ. ಹಾಗೆಯೇ ನಾನು ಇಲ್ಲಿಗೆ ಬಂದಾಗ ನಮ್ಮ ಕಿಶೋರ್ ಸರ್ ಇರ್ಬೋದು, ನಮ್ಮ ರಫೀಕ್ ಸರ್ ಇರ್ಬೋದು, ಇವರೆಲ್ಲರ ಒಂದು ಪ್ರೀತಿ ಅಂದರೆ ಅವ್ರ ಉತ್ಸಾಹ ನೋಡಿ ನಮಗಿನ್ನೂ ಖುಷಿ ಆಗುತ್ತೆ, ಅಪ್ಪ ಇಷ್ಟು ಜನ ಒಂದು ಒಬ್ಬ ಹೊಸ ಕಲಾವಿದನಿಗೆ ಇಷ್ಟು ಪ್ರೋತ್ಸಾಹ ನೀಡ್ತಿದ್ದಾರಲ್ಲ ಅಂತ. ಅದಕ್ಕೆ ಸರ್ ತುಂಬ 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 thanks ನಿಮಗೆ. ಆ್ಯಂಡ್ ಇವಾಗ ನಮ್ಮ ಎಲ್ಲ ಮೀಡಿಯಾ ಮಾಧ್ಯಮದವರಿಗೆ ಹೇಳೋದು, ನಾನು ಏನು ಹೇಳಕ್ಕೆ ಬಯಸ್ತೀನಿ ಏನಂದರೆ, ನನ್ನ ಸಿನಿಮಾ 7ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗಿರೋದು. ಇದು ಒಂದು ವಿಶೇಷವಾದಂಥ ಒಂದು ಸಬ್ಜೆಕ್ಟ್ ಅನ್ಲಾಕ್ ರಾಘವ ಅಂತ. ಇದರಲ್ಲಿ ರಾಘವನಿಗೆ ಯಾವುದೇ ತರಹದ ಬೀಗಗಳನ್ನ ಅನ್ಲಾಕ್ ಮಾಡುವಂಥ ಒಂದು ಟ್ಯಾಲೆಂಟ್ ಇರುತ್ತೆ. ಬಟ್ ಅವನೇ ಲೈಫನ್ನು ಲಾಕಲ್ಲಿ ಸಿಕ್ಕಾಕೊಂಡಾಗ ಅದರಿಂದ ಹೇಗೆ ಆಚೆ ಬರ್ತಾನೆ? ನಾವೆಲ್ಲರೂ ಸಹಿತ ಯಾವುದೋ ಒಂದು ಹಲವಾರು ವಿಚಾರಗಳ ಲಾಕ್ ಆಗೇ ಇರ್ತೀವಿ, ನಮ್ಮ ಸಮಸ್ಯೆಗಳು ಅಥವಾ ನಾವು ಆಸೆ ಪಟ್ಟಿರ್ಬೋದು. ಸೊ ಅದರಿಂದ ಹೇಗೆ ಆಚೆ ಬರೋಕ್ಕಾಗತ್ತೆ ಅನ್ನೋದೊಂದು ಫನ್ನಾಗಿ, ಒಂದು ಕಾಮಿಡಿಯಾಗಿ, ಒಂದು ನಗ್ನಗ್ತ ಎಂಟರ್ಟೈನ್ಮೆಂಟ್, ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ನೋಡುವಂಥ ಒಂದು ಅದ್ಭುತವಾದ ಸಿನಿಮಾ ಇದು. ಇದರಲ್ಲಿ ನಾನು ಮಿಲಿಂದ್ ಗೌತಮ್ ಅಂದರೆ ರಾಘವನ್ ಪಾತ್ರ ಮಾಡಿದ್ದೀನಿ. ಹೀರೋಯಿನ್ ಆಗಿ love mocktail 2 heroine Rachel David ಅವರು ಜಾನಕಿ ಪಾತ್ರದಲ್ಲಿ ಮಾಡಿದ್ದಾರೆ. ರೇಚಲ್ ಡೇವಿಡ್ ಅವರು ಜಾನಕಿ ಪಾತ್ರದಲ್ಲಿ ಮಾಡಿದ್ದಾರೆ. ಇದರಲ್ಲಿ ಸಾಧು ಕೋಕಿಲ ಸರ್ ನನ್ನ ಮಾವನ ಪಾತ್ರದಲ್ಲಿ ಇಡೀ ಸಿನಿಮಾ ನನ್ನ ಜೊತೆ ಅವರು ಆ್ಯಕ್ಟ್ ಮಾಡಿದ್ದಾರೆ. ಶೋಭರಾಜ್ ಸರ್ ಇದ್ದಾರೆ, ಅವಿನಾಶ್ ಸರ್ ಇದ್ದಾರೆ, ನಮ್ಮ ಹಿರಿಯ ಕಲಾವಿದರಿಂದ ರಮೇಶ್ ಭಟ್ ಸರ್ ಇದ್ದಾರೆ, ಮತ್ತು ಬಿಗ್ ಬಾಸ್ ಭೂಮಿ ಶೆಟ್ಟಿ ಅವರು, ಕಡೂರ್ ಧರ್ಮಣ್ಣ, ಇನ್ನೂ ಹಲವಾರು ಕಲಾವಿದರು ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇವಾಗ ನಿಮ್ಮೆಲ್ಲರೂ ಕೇಳೋದೇನೆಂದರೆ, ಎಲ್ಲ ಕಡೆ ಹೋಗಿ ಬಂದಾಗಲೂ ನಮಗೆ ಆ ಒಂದು ಉತ್ಸಾಹ ನಮಗೆ ಇಲ್ಲಿ ಬಂದಾಗ ಅಷ್ಟು ನಿಮ್ಮ ಒಂದು ಜನರ ಪ್ರೀತಿ ನಮಗೆ ಏನೋ ಇನ್ನೂ ಖುಷಿ ಆಗ್ತದೆ ಈ ಸಿನಿಮಾ. ಯಾಕಂದರೆ ತುಂಬ ಚೆನ್ನಾಗಿ ಎಲ್ಲ ಕಡೆ ಓಡ್ತಾ ಇದೆ. ಇಲ್ಲಿನ ಜನಗಳಿಗೂ ಇನ್ನೂ ರೀಚ್ ಆಗಬೇಕು ಅಂತ ಅನ್ನಿಸ್ತು. Because 2 ವಾರದಿಂದ ಹುಬ್ಳಿಗೆ ಬಂದು ಇಲ್ಲೂ ಒಂದು ಪ್ರೆಸ್ ಮೀಟ್ ಕೊಟ್ಟಿದ್ವಿ. ಬಟ್ ಎಲ್ಲ ಒಂದು ಕಡೆ ಜನರಲ್ಲಿ ನಾವು ಇನ್ನೂ ತಲುಪಿಲ್ಲ ಅಂತ ನನಗೆ ಅನ್ನಿಸ್ತು. ಅದರಿಂದ ಎಲ್ಲ ನಮ್ಮ ಧನುಶ್ರೀ ಮೇಡಮ್ ಅವ್ರು ಹೇಳ್ದಂಗೆ ಇಲ್ಲಿಗೆ ಬಂದು ಈ ಒಂದು ಇವತ್ತು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ, I mean, ನಿಮ್ಮ ಮುಖಾಂತರ ನಮ್ಮ ಸಿನಿಮಾ ಇನ್ನೂ ಸಾಕಷ್ಟು ಜನರಿಗೆ ತಲುಪಬೇಕು. ಒಬ್ಬ ಹೊಸ ಕಲಾವಿದನಿಗೆ ಪ್ರೋತ್ಸಾಹ ನೀಡ್ತೀರಾ ಅಂತ ನಂಬಿಕೆ ಮೇಲೆ ಈ ಒಂದು ಪವಿತ್ರ ಸ್ಥಳಕ್ಕೆ ಬಂದಿದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಹಾರೈಕೆ, ಆಶೀರ್ವಾದ, ಪ್ರೋತ್ಸಾಹ ನನ್ನ ಮೇಲೆ ಹಾಗೂ ನನ್ನ ಸಿನಿಮಾ ಅನ್ಲಾಕ್ ರಾಘವದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburgi. Phone number 9538786108.